ಎಲ್ರಿಗೂ ನಮಸ್ಕಾರ. ಇವತ್ತು ಟೀ ಟೈಮ್ಗೋಸ್ಕರ ಒಂದು ಕ್ರಿಸ್ಪಿ ಸ್ನ್ಯಾಕ್ ಮಾಡೋಣ. ಅದಕ್ಕೆ ಸರಿಯಾಗಿ ಹೊಂದಿಕೆ ಆಗುವಂಥ ಚಟ್ನಿನೂ ಕೂಡ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಹೆಸರು ಬೇಳೆನ 2 ಗಂಟೆ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ನೆನೆಸುವಾಗ 1 ಕಪ್ ಆಗಿತ್ತು. ನೆನೆಸಿದ ಮೇಲೆ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಆಗಿದೆ ಗಾತ್ರದಲ್ಲಿ. ಈಗ ನೆನೆಸಿರೋ ಹೆಸರುಬೇಳೆನ ತರಿ ತರಿಯಾಗಿ ರುಬ್ಕೊಳ್ಬೇಕು. ಒಮ್ಮೆಲೆ ಪೂರ್ತಿ ಹೆಸರುಬೇಳೆನ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿದ್ರೆ ಮೇಲ್ಗಡೆ ಇರೋ ಹೆಸರುಬೇಳೆ ತರಿ ತರಿಯಾಗಿ ರುಬ್ಬೋದ್ರೊಳಗೆ ತಳದಲ್ಲಿರೋದು ಪೇಸ್ಟ್ ಥರ ನುಣ್ಣಗೆ ಆಗಿ ಬಿಡ್ತದೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಬ್ಯಾಚಲ್ಲಿ ಇದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೇನೆ. ಒಂದು 10 ಕರಿಬೇವಿನ ಎಲೆ ಹೆಚ್ಚಿ ಹಾಕಿರೋದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣಗೆ ಹೆಚ್ಚಿ ಹಾಕಿರೋದು ದಂಟು ಸಮೇತ, ಹಸಿಮೆಣಸಿನಕಾಯಿ 4, 3ರಿಂದ 4 ಹಾಕ್ಬೋದು, ಸಣ್ಣಗೆ ಹೆಚ್ಚಿ ಹಾಕಬೇಕು. 1 ಇಂಚು ಹಸಿ ಶುಂಠಿನ ಹೆಚ್ಚಿ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಆಮ್ಚೂರ್ ಪುಡಿ, ಜೊತೆಗೆ ಸ್ವಲ್ಪ ಜೀರಿಗೆ ಹಾಕಿದ್ದೇನೆ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳ ಮೆಜರ್ಮೆಂಟನ್ನು ನಮ್ಮ ರುಚಿಗೆ ತಕ್ಕ ಹಾಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡು ನಡೀತದೆ. ಆದರೆ ಹೆಸರುಬೇಳೆನ ರುಬ್ಬುವಾಗ ಅದರಲ್ಲಿ ತುಂಬ ತೇವಾಂಶ ಇರಬಾರ್ದು, ನೀರು ಸರಿಯಾಗಿ ಬಸ್ದಿರಬೇಕು. ತುಂಬ ನುಣ್ಣಗೆ ರುಬ್ಬಿದ್ರೂ ಕೂಡ ಅದು ಎಣ್ಣೆಯಲ್ಲಿ ಕರಿಯುವಾಗ ಎಣ್ಣೆನ ಹೀರ್ಕೊಳ್ತದೆ ಮತ್ತು ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ತರಿತರಿಯಾಗಿ ರುಬ್ಬಿದ್ರೆ ಕ್ರಿಸ್ಪಿಯಾಗಿ ಬರ್ತದೆ. ಎಣ್ಣೆಗೆ ಬಿಡೋ ಮುಂಚೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನೀವು ಪಕೋಡಾಗೆ ಆ ಹಿಟ್ಟನ್ನು ಮಿಕ್ಸ್ ಮಾಡಿದ ತಕ್ಷಣ ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ಯಾಕೆಂದರೆ ನಾವು ಹೆಸರುಬೇಳೆನ ನೆನೆಸಿ ನಂತರ ರುಬ್ಬಿರ್ತೇವಲ್ವ, ಅದರಲ್ಲಿ ಸ್ವಲ್ಪ ನೀರು ಒಡೆಯುವ ಸಾಧ್ಯತೆ ಇರ್ತದೆ ಉಪ್ಪು ಹಾಕಿ ಮಿಕ್ಸ್ ಮಾಡಿದಾಗ. ಹಾಗಾಗಿ ಎಣ್ಣೆ ಬಿಸಿಯಾಗಿ ತಕ್ಷಣಕ್ಕೆ ಕಲಸಿಟ್ಕೊಂಡಿರೋ ಹಿಟ್ಟನ್ನು ಚಿವುಟಿ ಹಾಕಿ ಪಕೋಡ ಕರ್ದ್ಕೊಳ್ಬೇಕು. ದೊಡ್ಡ ಉರಿಯಲ್ಲಿ ಸೀದ್ ಹೋಗದೆ ಇರೋ ಹಾಗೆ ಅದನ್ನ ತಿರುವುತ್ತಾ ಕರೆದು ತೆಗೆದಿಟ್ಕೊಳ್ಬೇಕು. ದಿಢೀರ್ ಚಟ್ನಿಗೆ ಸ್ವಲ್ಪ ಪುದೀನ ಸೊಪ್ಪು, ಹಸಿಮೆಣಸಿನಕಾಯಿ, ಹಸಿ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಸಣ್ಣ ಗೊಂಚಲು ಇದಿಷ್ಟನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು ಮತ್ತು ರುಚಿಗೆ ತಕ್ಕಷ್ಟು ಹುಳಿಗೆ ತಕ್ಕಷ್ಟು ಲಿಂಬೆ ರಸ ಹಾಕ್ಕೊಳ್ಬೇಕು. ಇದಕ್ಕೆ ಕಾಲ ನಮಕ್ ಅಂತ ಬರ್ತದಲ್ಲ, ಬ್ಲ್ಯಾಕ್ ಸಾಲ್ಟ್, ಅದನ್ನು ಕೂಡ ಚಿಟಿಕೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬರ್ತದೆ. ಚಾಟ್ಗೆಲ್ಲ ಚಟ್ನಿ ಮಾಡ್ತಾರಲ್ಲ, ಆ ಫ್ಲೇವರ್ ಬರ್ತದೆ. ನಾನು ಅದನ್ನ ಹಾಕಿಲ್ಲ. ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ದಪ್ಪ ಸ್ಥಿರತೆಯಲ್ಲಿ ಚಟ್ನಿನ ರುಬ್ಕೊಳ್ಬೇಕು. ಈ moongdal pakoda ಅಥವಾ ಹೆಸರುಬೇಳೆ ಪಕೋಡ, ಅದಕ್ಕೆ ಈ ಚಟ್ನಿ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಪಕೋಡನ ಚಹಾ ಅಥವಾ ಕಾಫಿ ಜೊತೆ ತಿನ್ಲಿಕ್ಕೆ ತುಂಬಾನೇ ರುಚಿಯಾಗಿರ್ತದೆ. ನೀವು ಕೂಡ ಈ ರೆಸಿಪಿನ ಒಮ್ಮೆ ಇದೇ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ. ನಮ್ಮ ಎಲ್ಲ ನಾನ್ ಪ್ರಿಸರ್ವೇಟಿವ್ ಫುಡ್ ಪ್ರಾಡಕ್ಟ್ಸ್ಗಳನ್ನು ಬೈ ಮಾಡಬೇಕು ಅಂತಿದ್ರೆ ವೆಬ್ಸೈಟ್ www.ambikashettyskitchen.store ಇದನ್ನು ವಿಸಿಟ್ ಮಾಡಿ. ಇನ್ನೊಂದು ಹೊಸ ಹೊಸ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.